ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
Madikeri RajaSeat ನಲ್ಲಿ ಗ್ಲಾಸ್ ಬ್ರಿಡ್ಜ್ ನಿರ್ಮಾಣಕ್ಕೆ ಟೆಂಡರ್ ಕರೆಯಲಾಗಿದೆ. ಖಾಸಗಿ ಸಹಭಾಗಿತ್ವದಲ್ಲಿ ಗ್ಲಾಸ್ ಬ್ರಿಡ್ಜ್ ನಿರ್ಮಾಣಕ್ಕೆ ನಿರ್ಧರಿಸಲಾಗಿದೆ. ಸರ್ಕಾರದಿಂದ ಈಗಾಗಲೇ ಈ ಟೆಂಡರ್ ಆಹ್ವಾನ. ಕಡಿದಾದ ಬೆಟ್ಟವನ್ನ ಕೊರೆದು ಗ್ಲಾಸ್ ಬ್ರಿಡ್ಜ್ ಅನ್ನ ನಿರ್ಮಾಣ ಮಾಡೋದಕ್ಕೆ ಪ್ಲಾನ್ ಆಗಿದೆ. ಮಡಿಕೇರಿ ನಿವಾಸಿಗಳು, ಪರಿಸರವಾದಿಗಳು ಇದಕ್ಕೆ ತೀವ್ರ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ವಿಜ್ಞಾನಿಗಳ ಸೂಚನೆಗೂ ಕೂಡ ಕಿಮ್ಮತ್ತನ್ನ ಕೊಡದೆ ಈ ರೀತಿಯಾಗಿ ನಿರ್ಧರಿಸಿದ್ದಾರೆ ಅನ್ನೋ ಆರೋಪ ಮತ್ತು ಆಕ್ರೋಶ. ನಮ್ಮ ಪ್ರತಿನಿಧಿ ಗೋಪಾಲ್ ಸೋಮಯ್ಯ ಈ ಕುರಿತು ಒಂದು ವರದಿ ಕೊಟ್ಟಿದ್ದಾರೆ, ನೋಡೋಣ.
Kodagu ಜಿಲ್ಲೆಯಲ್ಲಿ 2018ರ ಭೂಕುಸಿತ ಮತ್ತು ಪ್ರವಾಹದ ಬಳಿಕ Kodagu ಜಿಲ್ಲೆಯ ಕಡಿದಾದ ಬೆಟ್ಟ ಪ್ರದೇಶ ಅಥವಾ ಪ್ರಕೃತಿಯನ್ನು ನಾಶ ಮಾಡಿ ಅಲ್ಲಿ ಯಾವುದೇ ವಾಣಿಜ್ಯ ಚಟುವಟಿಕೆಗಳನ್ನು ಮಾಡಬೇಡಿ ಅಂತ ವಿಜ್ಞಾನಿಗಳ ಸ್ಪಷ್ಟ ಸೂಚನೆ ಇದ್ದರೂ ಕೂಡ ಕಳೆದ 6-7 ವರ್ಷಗಳಲ್ಲಿ Kodagu ಜಿಲ್ಲೆಯ ಪ್ರಕೃತಿಯ ಮೇಲೆ ಗಂಭೀರವಾದ ಒಂದು ಚಟುವಟಿಕೆಗಳು ನಡೆದಿವೆ ಅಥವಾ ಅವ್ಯಾಹತವಾದ ಅಭಿವೃದ್ಧಿ ಕಾಮಗಾರಿಗಳು ನಡೆದಿವೆ. ಇದೀಗ ಸರ್ಕಾರವೇ ಸ್ವತಃ ಈ ಸರ್ಕಾರವೇ ನಮ್ಮ Kodagu ಜಿಲ್ಲೆಯ ಮಡಿಕೇರಿ ತಾಲೂಕಿನ ಒಂದು ಅತ್ಯುತ್ತಮ ಪ್ರವಾಸಿ ಕೇಂದ್ರವಾದ ರಾಜಸೀಟ್ನಲ್ಲಿ ಒಂದು ಗ್ಲಾಸ್ ಬ್ರಿಡ್ಜನ್ನು ಮಾಡಲಿಕ್ಕೆ ಟೆಂಡರನ್ನು ಕರೆದಿದೆ. ಖಾಸಗಿ ಮತ್ತು ಸಾರ್ವಜನಿಕ ಸಹಭಾಗಿತ್ವದಲ್ಲಿ ಈ ಟೆಂಡರ್ ಅನ್ನು ಕರೆದಿರುವಂತಹದ್ದು. ಈ ಗ್ಲಾಸ್ ಬ್ರಿಡ್ಜ್ಗೆ ಈಗಾಗಲೇ ಬಹಳ ದೊಡ್ಡ ಮಟ್ಟದಲ್ಲಿ ಒಂದು ವಿರೋಧ ವ್ಯಕ್ತ ಆಗಿದೆ. ಯಾಕಂತಂದ್ರೆ Kodagu ಜಿಲ್ಲೆಯಲ್ಲಿ ಈಗಾಗಲೇ ಸುಮಾರು 4ರಿಂದ 5 ಕಡೆ ಗ್ಲಾಸ್ ಬ್ರಿಡ್ಜ್ ನಿರ್ಮಾಣವಾಗಿ ಅವೆಲ್ಲವನ್ನು ಕೂಡ ಇದಕ್ಕೆ ಜಿಲ್ಲಾಡಳಿತ ಸ್ಟಾಪ್ ಮಾಡಿದೆ. ಯಾಕಂತಂದ್ರೆ ಅವೆಲ್ಲವೂ ಅಕ್ರಮವಾಗಿದೆ ಅಥವಾ ಅನುಮತಿ ಪತ್ರಗಳು ಪಡೆದಿಲ್ಲ ಅಥವಾ ಪ್ರಕೃತಿಯನ್ನು ನಾಶ ಮಾಡಿ ಅಥವಾ ಪ್ರಕೃತಿಗೆ ಸಮಸ್ಯೆ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಆ ಗ್ಲಾಸ್ ಬ್ರಿಡ್ಜ್ಗಳನ್ನು ಕ್ಲೋಸ್ ಮಾಡಿರುವಂಥದ್ದು. ಆದರೆ ಒಂದು ಕಡೆ ಜಿಲ್ಲಾಡಳಿತವೇ ಖಾಸಗಿಯವರು ನಿರ್ಮಾಣ ಮಾಡಿದ ಗ್ಲಾಸ್ ಬ್ರಿಡ್ಜ್ಗಳನ್ನು ಕ್ಲೋಸ್ ಮಾಡುತ್ತೆ, ಮತ್ತೊಂದು ಕಡೆ ಇದೇ ಸರ್ಕಾರ ಈ ರಾಜಸೀಟ್ನಲ್ಲಿ ಗ್ಲಾಸ್ ಬ್ರಿಡ್ಜ್ ನಿರ್ಮಾಣ ಮಾಡಲಿಕ್ಕೆ ಹೊರಟಿದೆ. ಈ ರಾಜಸೀಟ್ ಎಂತಹ ಒಂದು ಪ್ರದೇಶ ಅಂತಂದ್ರೆ ಇದು ಬಹಳ ಕಡಿದಾದ ಬೆಟ್ಟ ಪ್ರದೇಶದ ಮೇಲೆ ಇರುವಂತಹ ಒಂದು ಅತ್ಯದ್ಭುತವಾದಂಥದ್ದು ವ್ಯೂ ಪಾಯಿಂಟ್. ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ಇಲ್ಲಿಯ ಸೂರ್ಯಾಸ್ತಮ ಆಗುವಂಥದ್ದು ಆಗಲಿ ಅಥವಾ ಇಲ್ಲಿಯ ಪ್ರಕೃತಿ, ಗದ್ದೆ ಬಯಲುಗಳು, ಬೆಟ್ಟ ಸಾಲುಗಳು ಇವೆಲ್ಲವನ್ನು ಕೂಡ ವೀಕ್ಷಣೆ ಮಾಡಲಿಕ್ಕೆ ಪ್ರತಿನಿತ್ಯ ಸಾವಿರಾರು ಜನರು ಇಲ್ಲಿ ಬರ್ತಾರೆ. ಹಿಂದಿನಿಂದಲೂ ಈ ರಾಜಸೀಟ್ ವಿಷಯದಲ್ಲಿ ಇರುವಂತಹ ಒಂದು ಆಗ್ರಹ ಏನಂತಂದ್ರೆ ಇಲ್ಲಿ ಯಾವುದೇ ರೀತಿಯ ಅಭಿವೃದ್ಧಿ ಕಾಮಗಾರಿಗಳನ್ನು ಮಾಡಬೇಡಿ, ಇಲ್ಲಿ ಏನಿದ್ರು ಈ ರಾಜಸೀಟ್ನ ನ್ಯಾಚುರಲ್ ಆಗಿರುವಂತಹ ಪ್ರಕೃತಿ ಏನಿದೆ ಅದು ಹಾಗೇನೇ ಇರಲಿ, ಇಲ್ಲಿ ಯಾವುದೇ ಅಭಿವೃದ್ಧಿ ಕಾಮಗಾರಿಗಳನ್ನು ಮಾಡಿ ಆ ನ್ಯಾಚುರಲ್ ಆಗಿರುವಂತಹ ಪ್ರಕೃತಿ ದತ್ತವಾದಂತಹ ಸೌಂದರ್ಯವನ್ನು ಹಾಳು ಮಾಡಬೇಡಿ ಅನ್ನೋದು. ಈ ಒಂದು ವೇಳೆ ರಾಜಸೀಟ್ನಲ್ಲಿ ಗ್ಲಾಸ್ ಬ್ರಿಡ್ಜ್ ನಿರ್ಮಾಣ ಆದರೆ ಈಗಾಗಲೇ ಗ್ಲಾಸ್ ಬ್ರಿಡ್ಜ್ಗೆ ಸಾವಿರಾರು ಪ್ರವಾಸಿಗರು ಬಂದು ಅದರ ಒತ್ತಡವನ್ನು ನಿವಾರಣೆ ಮಾಡಲಿಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ಒಂದು ಕಡೆ ಟ್ರಾಫಿಕ್, ಮತ್ತೊಂದು ಕಡೆ ಜನರ ಒತ್ತಡ. ಒಂದು ವೇಳೆ ಗ್ಲಾಸ್ ಬ್ರಿಡ್ಜ್ ನಿರ್ಮಾಣ ಆದರೆ ಇಲ್ಲಿ ಅದರ ಸಹಸ್ರಾರು ಸಂಖ್ಯೆಯಲ್ಲಿ ಪ್ರತಿನಿತ್ಯ ಜನ ಬರ್ತಾರೆ. ಆವಾಗ ಸಹಜವಾಗಿ ಮಡಿಕೇರಿ ನಗರದ ಮೇಲೆ, ಮಡಿಕೇರಿ ನಗರದ ರಸ್ತೆಗಳ ಮೇಲೆ, ಇಲ್ಲಿಯ ಸ್ಥಳೀಯ ಜನಜೀವನದ ಮೇಲೆ ಮತ್ತು ಇಲ್ಲಿ ಪ್ರಕೃತಿ ಮೇಲೆ ಬಹಳಷ್ಟು ಒತ್ತಡ ಆಗುತ್ತೆ. ಈ ಎಲ್ಲ ಕಾರಣಗಳನ್ನು ಇಟ್ಕೊಂಡು ಬಹಳಷ್ಟು ಜನರು ಇವತ್ತು ಗ್ಲಾಸ್ ಬ್ರಿಡ್ಜ್ ನಿರ್ಮಾಣಕ್ಕೆ ಒಂದು ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಈ ಬೇರೆ ಬೇರೆ ಕಾರಣಗಳನ್ನು ಇಟ್ಕೊಂಡು ಗ್ಲಾಸ್ ಬ್ರಿಡ್ಜ್ಗೆ ವಿರೋಧ ಮಾಡಿರೋದ್ರಿಂದ ಇದೀಗ ಜಿಲ್ಲಾಡಳಿತ ಅಥವಾ ಸರ್ಕಾರಕ್ಕೆ ಬಹುದೊಡ್ಡ ಸವಾಲು ಕೂಡ ಎದುರಾಗಿದೆ, ಇಲ್ಲಿ ಗ್ಲಾಸ್ ಬ್ರಿಡ್ಜ್ ನಿರ್ಮಾಣ ಮಾಡಬೇಕೋ ಬೇಡ ಅನ್ನೋದು. ಸೊ ಹಾಗಾಗಿ ಸರ್ಕಾರದ ನಿಲುವು ಏನಿರುತ್ತೆ ಅನ್ನೋದನ್ನು ನಾವೀಗ ಕಾದು ನೋಡಬೇಕಾಗುತ್ತೆ. ಕ್ಯಾಮರಾಮನ್ ನವೀನ್ ಜೊತೆ ಗೋಪಾಲ್ ಸೋಮಯ್ಯ, TV9 Kodagu.